ಸರ್, ಅಹಿಂದ ಈಗ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಿದೆ. ಅಹಿಂದ ಕಮ್ಯುನಿಟಿಯಿಂದ ಸಿದ್ದರಾಮಯ್ಯ ಆಯ್ಕೆಯಾಗಿ ಬಂದಿದ್ದಾರೆ, ಮುಖ್ಯಮಂತ್ರಿ ಆಗಿದ್ದಾರೆ. ಇವತ್ತು ಒಂದಷ್ಟು ಮಠಾಧೀಶರು ಡಿ.ಕೆ. ಶಿವಕುಮಾರ್ ಪರವಾಗಿ ನಿಂತಿದ್ದಾರೆ, ಅಹಿಂದ ಕಮ್ಯುನಿಟಿಗಳು ಸಿದ್ದರಾಮಯ್ಯನವ್ರ ಪರವಾಗಿ ನಿಂತಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್, ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ?
ನೋಡಿ, ಮುಖ್ಯಮಂತ್ರಿಗಳನ್ನ ಆಯ್ಕೆ ಮಾಡಬೇಕಾಗಿರೋದು ಶಾಸಕರು, ಶಾಸನಸಭೆ. ನಮ್ಮ ಪಕ್ಷದ ಶಾಸಕರು, ಶಾಸನಸಭೆಯ ಎಲ್ಲ ಸದಸ್ಯರುಗಳು ಸೇರಿಕೊಂಡು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಆಯ್ಕೆ ಮಾಡಿದ್ದಾರೆ. ಉಪಮುಖ್ಯಮಂತ್ರಿಗಳಾಗಿ ಡಿ.ಕೆ. ಶಿವಕುಮಾರ್ ಅವರು ಈಗಾಗಲೇ ಅವರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದರಲ್ಲಿ ಏನಾದರೂ ಬದಲಾವಣೆಗಳನ್ನು ಮಾಡಬೇಕು ಅಂತಂದರೆ ಅದಕ್ಕೆ ಅದು ಪಕ್ಷ ಇದೆ ಮತ್ತು ಶಾಸಕರಿದ್ದಾರೆ. ಅದನ್ನು ಹೊರತಾಗಿ ಬೇರೆ ಯಾರೋ ಧಾರ್ಮಿಕ ಮುಖಂಡರು, ಯಾರೋ ಸ್ವಾಮೀಜಿಗಳು ಮಾತಾಡೋದ್ರು ಪ್ರಯೋಜನ ಇಲ್ಲ. ಆ ಸ್ವಾಮೀಜಿಗಳು ಅನಗತ್ಯವಾಗಿ ರಾಜಕೀಯದಲ್ಲಿ ಮೂಗು ತೂರಿಸೋದ್ರ ಮುಖಾಂತರ ಸಮಾಜದಲ್ಲಿ ಸಮುದಾಯಗಳ ಮಧ್ಯೆ ಒಂದು ಭಿನ್ನಾಭಿಪ್ರಾಯಗಳನ್ನು, ದ್ವೇಷವನ್ನು ಬಿತ್ತುವಂಥ ಕೆಲಸವನ್ನು ಮಾಡ್ತಾರಂತಂದೇಳಿ ಗೊತ್ತಾಗ್ತಾ ಇದೆ. ಹಾಗಾಗಿ ಅಂಥ ಸ್ವಾಮೀಜಿಗಳು ಯಾರೂ ಕೂಡ ಅನಗತ್ಯ ಈ ಹೇಳಿಕೆಗಳನ್ನು ಕೊಡಬಾರ್ದು ಅಂತ ನಾವು ಭಾವಿಸ್ತೀವಿ. ಮತ್ತು ಅಹಿಂದ ಸಮುದಾಯಗಳು ಸಹಜವಾಗಿಯೇ ದೇವರಾಜ ಅರಸು ಅವರ ಲೆಜಸಿಯನ್ನು ಮುಂದೆ ತಗೊಂಡು ಹೋಗ್ತಾ ಇರುವಂಥ ಸಿದ್ದರಾಮಯ್ಯನವ್ರ ಜೊತೆಗೆ ಖಂಡಿತವಾಗ್ಲೂ ಇವತ್ತು ಈ ಸಮುದಾಯಗಳು ಯಾವತ್ತಿಗೂ ಇದ್ದಾವೆ, ಮುಂದೆನೂ ಕೂಡ ಇರ್ತವೆ. ಸಿದ್ದರಾಮಯ್ಯನವರು ಮತ್ತು ಪಕ್ಷದ ರಾಷ್ಟ್ರೀಯ ನಾಯಕತ್ವ ಮುಂದಿನ ದಿನಗಳಲ್ಲಿ ಆಗುವಂಥ ಏನಾದರೂ ಪ್ರಶ್ನೆಗಳಿದ್ರೆ ಅದನ್ನು ಇತ್ಯರ್ಥ ಮಾಡ್ಕೊಳ್ಳೋದಕ್ಕೆ ಅವ್ರು ಸಿದ್ಧರಿದ್ದಾರೆ. ಮೂರನೇ ವ್ಯಕ್ತಿಗಳು ಅನಗತ್ಯವಾಗಿ ಮಾತಾಡಿ ಗೊಂದಲವನ್ನು ಸೃಷ್ಟಿ ಮಾಡುವಂಥ ಅಗತ್ಯ ಇಲ್ಲ.
ಸರ್, ಇದರಲ್ಲಿ ಬಿಜೆಪಿ ಅವರಿಗೆ ಯಾಕಿಷ್ಟು ಆಸಕ್ತಿ ಅಂತ ಸಿಎಂ ಬದಲಾವಣೆ ಬಗ್ಗೆ ಅವರೇ ಜಾಸ್ತಿ ಕಮೆಂಟ್ ಮಾಡ್ತಿದ್ದಾರೆ ಕಾಂಗ್ರೆಸ್ನವ್ರಿಗಿಂತ.
ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಒಂದು ಆಡಳಿತ ಪಕ್ಷವಾಗಿ ಕಾಂಗ್ರೆಸ್ ಮಾಡ್ತಾ ಇರೋ ಸಂದರ್ಭದಲ್ಲಿ ವಿರೋಧ ಪಕ್ಷವಾಗಿ ತಾನು ಸಮರ್ಥವಾಗಿ ಕೆಲಸ ಮಾಡೋದಕ್ಕೆ ಬಿಜೆಪಿಯಿಂದ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಬಿಜೆಪಿ ಒಳಗಡೆನೇ ಅನೇಕ ಸಮಸ್ಯೆಗಳಿದ್ದಾವೆ. ಯತ್ನಾಳ್ ಅವ್ರದ್ದು ಒಂದು ದಾರಿ ಇದೆ, ವಿಜಯೇಂದ್ರ ಅವ್ರದ್ದು ಇನ್ನೊಂದು ದಾರಿ ಇದೆ, ಸಿ.ಟಿ. ರವಿ ಅವ್ರದ್ದು ಇನ್ನೊಂದು ದಾರಿ ಇದೆ, ಆರ್ ಅಶೋಕ್ನವ್ರದ್ದು ಇನ್ನೊಂದು ದಾರಿ ಇದೆ. ಅವ್ರ ದಾರಿಗಳನ್ನು ಸರಿ ಮಾಡಿಕೊಂಡು ಅವರು ಐಕ್ಯತೆಯಿಂದ ವಿರೋಧ ಪಕ್ಷವಾಗಿ ಸಮರ್ಥವಾಗಿ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಅನಗತ್ಯವಾಗಿ ಕಾಂಗ್ರೆಸ್ಸಿನ ಹುಳುಕುಗಳನ್ನು ಹುಡುಕುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಇದು ದುಸ್ಸಾಹಸ ಅಷ್ಟೇ, ಇದರಿಂದ ಏನು ಹೆಚ್ಚು ಪ್ರಯೋಜನ ಆಗಲ್ಲ.
ಈಗ ಬಿಜೆಪಿ ಹಿಂದೆ ಧರ್ಮ ಧರ್ಮಗಳ ನಡುವೆ ದ್ವೇಷ ಬಿತ್ತುತ್ತಿತ್ತು, ಮತೀಯವಾದ, ಅದಕ್ಕೋಸ್ಕರ ಸೋಲಿಸಿ ಈಗ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಈ ಕಾಂಗ್ರೆಸ್ಸು ಮುಂದೆ ಯಾವ ರೀತಿ ಅಧಿಕಾರ ನಡೆಸಬೇಕು ಅಂತ ಇದೆ? ಇನ್ನು 2.5 ವರ್ಷ ಯಾರು ಮುಖ್ಯಮಂತ್ರಿ ಆಗಬೇಕು ಅಂತ ಈಗ ನಿಮ್ಮ ಅಹಿಂದ ಕಮ್ಯುನಿಟಿಗಳು ಬೆಂಬಲಿಸ್ತವೆ, ಯಾರನ್ನು ಬೆಂಬಲಿಸ್ತವೆ?
ಕರ್ನಾಟಕ ರಾಜ್ಯದೊಳಗಡೆ 140 ಸ್ಥಾನಗಳನ್ನು ಗೆಲ್ಲೋದಕ್ಕೆ ಕರ್ನಾಟಕ ರಾಜ್ಯದ ಶೋಷಿತ ಸಮುದಾಯಗಳ, ದಲಿತ, ಅಹಿಂದ ಸಮುದಾಯಗಳೆಲ್ಲವೂ ಕೂಡ ಸಂಪೂರ್ಣ ಸಹಕಾರ ಕೊಟ್ಟಿರೋದ್ರಿಂದನೇ ಇವತ್ತು ಕಾಂಗ್ರೆಸ್ ಈ ಪ್ರಮಾಣದಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಗಿದೆ. ಅದು ಗೊತ್ತಿರೋ ಸತ್ಯನೇ, ಕಾಂಗ್ರೆಸ್ಸಿನ ರಾಷ್ಟ್ರೀಯ ನಾಯಕತ್ವಕ್ಕೂ ಕೂಡ ಗೊತ್ತಿದೆ. ಇವತ್ತು ಈ ಸರ್ಕಾರದ ನಾಯಕತ್ವವನ್ನು ಮಾನ್ಯ ಸಿದ್ದರಾಮಯ್ಯನವರು ವಹಿಸಿಕೊಳ್ಳೋದ್ರ ಮುಖಾಂತರ ಜನಪರವಾಗಿರುವಂಥ ಹಲವಾರು ಕಾರ್ಯಕ್ರಮಗಳನ್ನು ಇವತ್ತು ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ 5 ವರ್ಷಗಳ ಕಾಲ ಜನಪರವಾದಂಥ ಕಾರ್ಯಕ್ರಮಗಳನ್ನು ಕೊಡೋದಕ್ಕೆ ಬೇಕಾಗುವಂಥ ಸಿದ್ಧತೆಗಳನ್ನು ಮಾಡ್ಕೊಂಡು ಕೆಲಸ ಮಾಡ್ತಾ ಇದೆ. ಅದು ಬಿಜೆಪಿಯವರು ಸಹಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಹಾಗಾಗಿ ಏನೇನೋ ಉಯಿಲುಗಳನ್ನು ಎಬ್ಬಿಸ್ತಾ ಇದ್ದಾರೆ. ಮುಂದೆ ಏನಾದರೂ ಪಕ್ಷದೊಳಗಡೆ, ಸರ್ಕಾರದೊಳಗಡೆ ಬದಲಾವಣೆಗಳು ಅಥವಾ ಚೇಂಜಸ್ಗಳು, ಮಂತ್ರಿಗಳನ್ನು ಯಾರನ್ನು ಮಾಡಬೇಕು ಅನ್ನೋದನ್ನು ಅದು ಪಕ್ಷದ ಶಾಸಕಾಂಗದ ತೀರ್ಮಾನ ಮತ್ತು ಪಕ್ಷದ ರಾಷ್ಟ್ರೀಯ ನಾಯಕತ್ವದ ತೀರ್ಮಾನ. ಆ ತೀರ್ಮಾನ ಇದೆಯಲ್ಲ, ಆ ತೀರ್ಮಾನವನ್ನು ಮಾಡೋದಕ್ಕೆ ಅವ್ರು ಮಾಡ್ಕೊಳ್ತಾರೆ. ಅನಗತ್ಯ ಹೊರಗಡೆ ವ್ಯಕ್ತಿಗಳು ಇದು ಗೊಂದಲ ಸೃಷ್ಟಿ ಮಾಡುವಂಥ ಅಗತ್ಯ ಇಲ್ಲ. ಕಾಂಗ್ರೆಸ್ ಸರ್ಕಾರ ಒಂದು ಸಮರ್ಥವಾಗಿರುವಂಥ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ಕೊಡ್ತದೆ, ಆ ಭರವಸೆ ಅಂತೂ ಇದೆ.